Audio Jungle. Audio Jungle.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಕುರಿತು ಅಮಿತ್ ಶಾ ಹೇಳಿಕೆ ದೇಶದ ಸಂವಿಧಾನದ ಅವಹೇಳನಕ್ಕೆ ಸಮ: ಅಜ್ಮೀರ್ ಸಿಂಗನಾಳ್, ಎಸ್ಡಿಪಿಐ ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು. ಅಂಬೇಡ್ಕರ್ ಅವರ ಹೆಸರನ್ನ ಪದೇ ಪದೇ ಹೇಳುವುದು ಪ್ಯಾಷನ್ ಆಗಿದೆ. ಅಂಬೇಡ್ಕರ್ ಅವರ ಹೆಸರನ್ನ ಹೇಳಿದಷ್ಟು ಬಾರಿ ದೇವರ ಸ್ಮರಣೆ ಮಾಡಿದರೆ ಏಳು ಜನ್ಮಗಳಿಗೆ ಸ್ವರ್ಗ ದೊರಕ್ತಾ ಇತ್ತು ಅಂತ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಸದನದಲ್ಲಿ ವಿವಾದಾತ್ಮಕ ಹೇಳಿಕೆಯನ್ನು ನೀಡಿದ್ದಾರೆ. ಈ ಹೇಳಿಕೆ ಅಂಬೇಡ್ಕರ್ ಅವರ ಅವಹೇಳನ ಮಾತ್ರವಲ್ಲ, ದೇಶದ ಸಂವಿಧಾನವನ್ನೇ ಅವಹೇಳನ ಮಾಡಿದ್ದಕ್ಕೆ ಸಮ. ಇದನ್ನ ನಾವು ಕಠಿಣ ಶಬ್ದಗಳಿಂದ ಖಂಡಿಸುತ್ತೇವೆ ಅಂತ Social Democratic Party of India Kanakagiri ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಅಜ್ಮೀರ್ ಸಿಂಗನಾಳ್ ಅವರು ಮಾಧ್ಯಮದ ಮೂಲಕ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಶತಮಾನಗಳಿಂದ ಅವಮಾನ, ಶೋಷಣೆ, ದೌರ್ಜನ್ಯಕ್ಕೆ ಒಳಗಾಗಿದ್ದ ಜನರಿಗೆ ಸ್ವಾತಂತ್ರ್ಯ ತಂದುಕೊಟ್ಟವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು. ಅದರ ಜೊತೆಗೆ ಅವರ ಸಂವಿಧಾನ ಇಂದು ದೇಶದ ಅಲ್ಪಸಂಖ್ಯಾತರು, ಮಹಿಳೆಯರು ಸೇರಿದಂತೆ ಶೋಷಣೆಗೆ ಒಳಗಾಗಬಹುದಾದ ಎಲ್ಲ ಸಮುದಾಯಗಳಿಗೆ ರಕ್ಷಾ ಕವಚವಾಗಿದೆ. ಅಂತಹ ವ್ಯಕ್ತಿಯ ಹೆಸರನ್ನ ಪುನರುಚ್ಚರಿಸುವುದರಲ್ಲಿ ತಪ್ಪೇನಿದೆ ಅಂತ ಪ್ರಶ್ನೆ ಮಾಡಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದವರು ಎಸ್ಡಿಪಿಐ ಪಕ್ಷದ ಕ್ಷೇತ್ರ ಸಮಿತಿ ಕಾರ್ಯದರ್ಶಿ ಇಮ್ರಾನ್ ಕಾರಟಗಿ, ಕ್ಷೇತ್ರ ಸಮಿತಿ ಸದಸ್ಯರಾದ ಉಮರ್ ಫಾರೂಕ್, ಹಾಫೀಜ್ ಕಲಂದರ್ ಕನಕಗಿರಿ ಹಾಗೂ ಮುಸ್ಲಿಂ ಧರ್ಮ ಗುರುಗಳಾದ ಹಾಫೀಜ್ ಅಬ್ದುಲ್ ಆಲಂ ಹಾಗೂ ಡಿಎಸ್ಎಸ್ ಭೀಮವಾದ ತಾಲೂಕು ಅಧ್ಯಕ್ಷರು ಹಣಮೇಶ ಮ್ಯಾಗಡೆ ಹಾಗೂ ಮಾದಿಗ ದಂಡೋರ ಸಮಿತಿ ತಾಲೂಕು ಅಧ್ಯಕ್ಷರು ದುರ್ಗೇಶ ಕಂದಕೂರ್ ಹಾಗೂ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ, ಕನಕಗಿರಿ.
ಹೇಳಿದ್ದಾರೆ ಅಮಿತ್ ಶಾ, ಹೇಳಿದ್ದಾರೆ ಅಮಿತ್ ಶಾ, ಹೋಮ್ ಮಿನಿಸ್ಟರ್ ಅಮಿತ್ ಶಾ ಹೇಳಿದ್ದಾರೆ ಅಮಿತ್ ಶಾ, ಹೋಮ್ ಮಿನಿಸ್ಟರ್ ಅಮಿತ್ ಶಾ ಠಾಣೆಯಾಗಿದೆ. ಸಂವಿಧಾನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ, ಅಂಬೇಡ್ಕರ್ ವಿರೋಧಿ
ದುರ್ಗ ದುರ್ಗತಿ ಅಂತ ನಾವು ಹೇಳ್ಬೋದು. ಇಲ್ಲಿ ಇದನ್ನು ಮುಂದುವರೆದು ಇದೇ ಚಾಳಿ ಮುಂದುವರ್ಸ್ಕೊಂಡು ಹೋದ್ರೆ ಇದು ಸ- ಈಗ ನೋಡಿ ನೋಡಿರ್ಬೋದು ಸರ್, ಆ, ಕೇಂದ್ರದಲ್ಲಿ ಜಾಯಿಂಟ್ ಏನು ಸರ್ಕಾರ ಆಗಿದೆ ಈಗ, ಆ ಸಮ್ಮಿಶ್ರ ಸರ್ಕಾರ ಏನು ಚಂದ್ರಬಾಬು ನಾಯ್ಡು ಹಾಗೂ ನಿತೀಶ್ ಕುಮಾರ್ ಇವರ ಬೆಂಬಲದಿಂದ ಒಂದು ಕೇಂದ್ರ ಸರ್ಕಾರ ರಚನೆ ಆಗಿದೆ. ಆ ಅವರು ಚಾರ್ ಸೌ ಪಾರ್ ಚಾರ್ ಸೌ ಪಾರ್ ಅಂತ ಹೇಳಿ ಇವಾಗ ಏನು ಚಾರ್ ಸೌ ಪಾರ್ ಮಾಡ್ಲಿಕ್ಕೆ ದಬಾಕೊಂಡು ಇವಾಗ ಬಿದ್ದಿದ್ದಾರೆ. ಮತ್ತೆ ಸಮ್ಮಿಶ್ರ ಸರ್ಕಾರವನ್ನು ಮುಂದುವರೆದು ಇವರಲ್ಲಿ ಮತ್ತೆ ಏನಾದ್ರು ಅವರು ಅವ್ರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಕಲ್ಸ್ಕೊಂಡಿದ್ರು ಸಂವಿಧಾನ ತೆಗೆದು ಮನಸ್ಸು ಏನು ಆಗ್ಬೇಕಂತ ಅದು ವಿಫಲವಾದ ಕಾರಣ ಅದನ್ನ ಈ ರೀತಿ ಪಾರ್ಲಿಮೆಂಟ್ ನಲ್ಲಿ ವಿಷವನ್ನು ಕಕ್ತಾ ಇದ್ದಾರೆ. ಇದು ನಿಮ್ಮ ನಿಮ್ಮ ವಿಷ ನಿಮಗೆ ಇದು ತಿರುಗಾಣವಾಗಿ ನೀವು ಇನ್ನ ಈಗ ಇದ್ದೀರಾ, ಆ ಸಂವಿಧಾನ ಅಡಿಯಲ್ಲಿ ನೀವು ಅಲ್ಲಿ ಒಳಗೆ ಕುಂತಿದ್ದೀರಾ. ನೀವೇನಾದ್ರೂ ಮತ್ತೆ ರಿಪೀಟ್ ಅದೇ ಫ್ಯಾಷನ್ ಫ್ಯಾಷನ್ ಅಂತ ಏನೋ ಅಂಬೇಡ್ಕರ್ ಹೆಸರು ಏನಾದ್ರು ಕೆಟ್ಟದಾಗಿ ಬಳಸಿದ್ರೆ ನಿಮ್ಮನ್ನು ಈಗ ಸಮ್ಮಿಶ್ರ ಸರ್ಕಾರವನ್ನು ಕಿತ್ತ ಜನರು ಮತ್ತೆ ನಿಮ್ಮನ್ನು ಏನು ಸಂವಿಧಾನದ ಒಂದು ಅದ್ರ ಶಕ್ತಿ ಏನಂತ ತೋರಿಸ್ತಾರೆ. ಇದು ನಾವು ಇದು ಇದು ನಾವು ಕಟುವಾಗಿ ನಾವು ಇಲ್ಲಿ ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇವೆ. ನಮಗೆ ಈ ಸ್ವಲ್ಪ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟ ಎಲ್ಲ ಕಾರ್ಯಕರ್ತರಿಗೆ ಧನ್ಯವಾದಗಳು ಸರ್. ತಾಲೂಕು ಅಧ್ಯಕ್ಷ ನಾನು ಕೇಳಿಕೊಳ್ತೇನೆ.
ಎಲ್ಲ ನನ್ನ ಭೀಮ ಬಂಧುಗಳಿಗೆ ಜೈ ಭೀಮ್. ಈ ಅಮಿತ್ ಶಾ ಅಮಿತ್ ಶಾ ಅವರು ಗಡಿಪಾರಾಗಿರೋದು ಸಹಜ ಯಾರಿಗೂ ಗೊತ್ತಿಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಅವರು ಗಡಿಪಾರಾಗಿ ಅವರಿಂದ ಅವ್ರನ್ನ ಬಿಡುಗಡೆ ಮಾಡ್ಕೊಂಡು ಬಂದಿದ್ದು ಇದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನದಿಂದನೇ ಕಾರಣ. ಆ ಮೂರ್ಖನಿಗೆ ಅದು ಮರೆತು ಹೋಗಿದೆ. ಬಟ್ ಅವನಿಗೆ ನೆನಪು ಮಾಡೋದು, ಬಟ್ ಅದನ್ನ ನೆನಪು ಮಾಡೋದಕ್ಕೆ ಇರೋಂಥವ್ರೆ ನಾವೇ ಸಂಘಟನೆಯವರು, ಹೋರಾಟಗಾರರು ಅಂತಾನೆ ಇರೋದು. ಆ ಮೂರ್ಖನಿಗೆ ಗಡಿಪಾರಾದಾಗ್ಲೇ ಅವನ್ನ ನಮ್ಮ ಈ ಮುಕ್ಕೋಟಿ ದೇವ್ರುಗಳು ಏನಿದಾವೆ ಆ ದೇವ್ರುಗಳು ಇದ್ದಿದ್ರೆ ಅವನು ಯಾವ ಸಂತೆಯಲ್ಲಿ ಕಸ ಬಳಿತಿದ್ದೋ ನನಗೆ ಮಾತ್ರ ಗೊತ್ತಿಲ್ಲ. ಬಟ್ ನಮ್ಮ ದೇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರ್ಕೊಟ್ಟಕ್ಕೆ ಅವನು ಇವತ್ತು ಗೃಹ ಸಚಿವನಾಗಿದ್ದಾನೆ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಅಂತ ಒಳ್ಳೆ ಮಹಾನ್ ವ್ಯಕ್ತಿಗಳಿಗೆ ಫ್ಯಾಷನ್ ಮಾಡ್ತೀರಾ ನೀವು ಆ ಹೆಸರು ಅಂತ ಹೇಳ್ತೇನೆ. ಆ ವ್ಯಕ್ತಿ ಏನ್ ಹೇಳ್ಬೇಕು ಅಂದ್ರೆ ಮಾತುಗಳೇ ಸಾಲ್ತಾ ಇಲ್ಲ, ಅದು ಆಡು ಭಾಷೆಯಲ್ಲಿ ಹೇಳ್ಬೇಕಂದ್ರೆ. ಇದರ ಕುರಿತು ನಮ್ಮ ಅಜ್ಮೀರ್ ಸಾಬ್ ಬೈ ಅವರು ಒಂದು ಮಾತು ಹೇಳಿದ್ರು, ಅದ್ಭುತವಾದ ಮಾತು ಹೇಳಿದ್ರು. ಹಾಗೆ ಇನ್ನೂ ಬಹಳಷ್ಟು ಜನ ಮಾತಾಡ್ಬೇಕು. ಎಲ್ಲರಿಗೂ ಧನ್ಯವಾದ.
ಅವರೇನಾದ್ರೂ ಅವತ್ತು ಫ್ಯಾಷನ್ ಮಾಡಿದ್ರೆ ಇವತ್ತು ನಾವು ಯಾವ ರೀತಿ ಇರ್ತಿದ್ರಿ? ಈ ನಮ್ಮ ದೇಶದ ಜನರು ಯಾವ ತರ ಇರ್ತಿದ್ರು? ಏನೋ ಒಂದು ಅಸ್ಪೃಶ್ಯತೆ ಒಂದು ಬಹಳ ಈಗ ನೋಡ್ತಿರ್ಬೋದು. ಈಗ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು ಏನಿದೆ ಇವಾಗ ದೇಶ ಅಂಬೇಡ್ಕರ್ ಸಂವಿಧಾನ ಪ್ರಕಾರ ನಡೀತಾ ಇದೆ ಅಂದ್ರೆ ಕೂಡ ಕೆಲವೊಂದು ಹಿತದೃಷ್ಟಿ ಶಕ್ತಿಗಳು ಅದನ್ನ ಏನಿದೆ ಇನ್ನ ಪರಿಪೂರ್ಣವಾಗಿ ನಮ್ಮ ಒಂದು ಜನಸಾಮಾನ್ಯರಿಗೆ ಒಳ್ಳೆ ಮತದಾನವನ್ನು ಪಡೆದು ಕಳಿಸಿ ಇನ್ನು ಅವರಿಗೆ ಏನು ಅಸ್ಪೃಶ್ಯತೆ ನಿವಾರಣೆ ಮಾಡುವಲ್ಲಿ ಬಹಳ ವಿಫಲವಾಗಿದೆ. ಅದೇ ರೀತಿ ನಮ್ಮ ಅಂಬೇಡ್ಕರ್ ಸಾಹೇಬರು ಅವಾಗ ಏನು ಸಂವಿಧಾನ ದೇಶಕ್ಕೆ ಕೊಟ್ಟು ಇದನ್ನು ಏನಿದೆ ನಮ್ಮ ಎಲ್ಲ ಸರ್ವ ಜನಾಂಗದ ಶಾಂತಿ ತೋಟದ ಜನರನ್ನು ಒಳ್ಳೆಯ ಒಂದು ಅನ್ಯೋನ್ಯತೆಯಾಗಿ ಎಲ್ಲರಿಗೂ ಸಮಾನದ ಹಕ್ಕನ್ನು ಕೊಟ್ಟು ಆ ಅದರಲ್ಲಿ ಅದರ ಅದರ ಅಡಿಯಲ್ಲಿ ಎಲ್ಲರೂ ಶಾಂತಿ ರೀತಿ ಬದು ಬದುಕ್ತಿರೋ ಸಂದರ್ಭದಲ್ಲಿ ನೋಡ್ತಿರುವುದು ಈ ಬಿಜೆಪಿ ಸರ್ಕಾರದವರು ಆ ಮೊದಲೇ ಒಂದು ಇವಾಗ ಲೋಕಸಭೆ ಚುನಾವಣೆ ಬಂದಾಗ ಏನಿದೆ ಅವಾಗ ಹೇಳ್ತಿದ್ರು ಸಂವಿಧಾನ ಬದಲಿಸ್ತೇವೆ ಬದಲಿಸ್ತೇವೆ ಅಂತ ಹೇಳ್ತಿದ್ರು. ಇವಾಗ ಅದು ಹೇಳ್ತಾ ನೋಡ್ತಾರೆ ನಳಿನ್ ಕುಮಾರ್ ಕಟೀಲ್ ಆಗಿರ್ಬೋದು, ಅವಾಗೆಲ್ಲ ಎಲೆಕ್ಷನ್ ಚುನಾವಣೆ ಮುಂಚೆ ಮತ್ತೆ ಬೇರೆ ಇನ್ನಿತರ ಎಲ್ಲ ಬಿಜೆಪಿ ಕಾರ್ಯಕರ್ತರು ಎಲ್ಲ ಒಂದು ವರ್ಗದವರು ಇದು.
ಅವರು ಒಂದು ಹೇಳಿಕೆಯನ್ನು ಕೊಡ್ತಾರೆ, ಅಂಬೇಡ್ಕರ್ ಹೆಸರು ಹೇಳಿದರೆ
ಇದು ಅಂಬೇಡ್ಕರ್ ಹೆಸರು ಫ್ಯಾಷನ್ ಅಂತ ಅವ್ರಿಗೆ. ಅಲ್ರಿ ಅಮಿತ್ ಶಾ ಅವರೇ, ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರದೇ ಹೋಗಿದ್ರೆ, ಅಂಬೇಡ್ಕರ್ ಅವರು ಸಂವಿಧಾನವನ್ನು ಮಾಡದೆ ಹೋಗಿದ್ರೆ ನೀವೆಲ್ಲಿ ಗೃಹಮಂತ್ರಿ ಆಗಿರ್ತಿದ್ರಿ? ಇವತ್ತಿನ ದಿನ ನೀವೆಲ್ಲಿ ವಿಧಾನ ಇದು ವಿಧಾನಸಭೆ ಒಳಗಡೆ ಹೋಗಿರ್ತಿದ್ರಿ ಸರ್? ನೀವೆಲ್ಲಿ ಇರ್ತಿದ್ರ? ನೀವು ಅಲ್ಲಿ ಯಾವ್ದೋ ಒಂದು ಮೂಲೆಯಲ್ಲಿ ಇರ್ತಿದ್ರಿ. ನೀವು ಹೇಳ್ತೀರಾ ಅಂಬೇಡ್ಕರ್ ಹೆಸರು ಹೇಳಿದ್ರೆ ಫ್ಯಾಷನ್ ಅಂತೆ. ನಾಚಿಕೆ ಆಗ್ಬೇಕು ನಿಮಗೆ ಅಮಿತ್ ಶಾ ಅವರೇ, ನಿಮಗೆ ನಾಚಿಕೆ ಆಗ್ಬೇಕು. ಅಂಬೇಡ್ಕರ್ ಹೆಸರು ಹೇಳಿದರೆ ಇಡೀ ನಮ್ಮ ವಿಶ್ವಾದ್ಯಂತ ಎಲ್ಲರೂ ಹೋಗಿ ಕೇಳಿ ನೀವು ಅಂಬೇಡ್ಕರ್ ಅವರ ಒಂದು ಗೌರವ ಇದೆ, ಆ ಗೌರವಕ್ಕೆ ನೀವು ಧಕ್ಕೆಯನ್ನು ತರ್ತಿದ್ದೀರಾ. ನಿಮಗೆ ಖಂಡಿಸ್ತೇವೆ, ನಾವು ನಿಮಗೆ ಖಂಡಿಸ್ತೇವೆ. ಈ ಒಂದು ಹೇಳಿಕೆ ಹೇಳ್ತೀರಲ್ಲ ನೀವು, ನೀವು ಅದೇ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನದಿಂದ ಇವತ್ತು ಆ ಒಳಗಡೆ ಕಾಲಿಟ್ಟಿದ್ರೆ ವಿನಃ ಮತ್ತೊಂದಿಲ್ಲ. ನೀವು ಇದು ಅಂಬೇ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ದೀರಿ. ನೀವು ದೇಶದ ಜನತೆ ಮುಂದೆ ಕ್ಷಮೆ ಯಾಚಿಸಬೇಕು ನೀವು. ಇಲ್ಲವಾದಲ್ಲಿ ನಾವು ಮುಂದಿನ ದಿನಮಾನಗಳಲ್ಲಿ ಇನ್ನೂ ಉಗ್ರವಾದ ಪ್ರತಿಭಟನೆಯನ್ನು ಮಾಡುತ್ತೇವೆ. ನೀವು ಕ್ಷಮೆ ಯಾಚಿಸಿ. ಇವಾಗ ಪಾರ್ಲಿಮೆಂಟ್ ಅಲ್ಲಿ ಯಾವ್ದಾರ ಒಂದು ಬಿಲ್ ಮಂಡಿಸ್ಬೇಕಾದ್ರೆ ಅಂಬೇಡ್ಕರ್ ಅವ್ರ ಹೆಸರು ಹೇಳಲೇಬೇಕು ಅಲ್ಲಿ. ಅವಾಗ ಎದಕ್ರಿ ಫ್ಯಾಷನ್ ಅನ್ಸಲ್ವಾ ನಿಮಗೆ? ಅವ್ರ ಹೆಸರು ಅವಾಗ ಹೇಳ್ತಿರಲ್ಲ, ಅವಾಗ ಫ್ಯಾಷನ್ ಅನ್ಸಲ್ವಾ? ಧಿಕ್ಕಾರ ನಿಮಗೆ. ಅಂಬೇಡ್ಕರ್ ಅವ್ರ ಹೆಸರು ಹೇಳಿದ್ರೆ ಫ್ಯಾಷನ್ ಅಂತೆ, ದೇವರ ಹೆಸರು ಹೇಳಿದ್ರೆ ಇವ್ರಿಗೆ ಸ್ವರ್ಗ ಸಿಗುತ್ತಂತೆ. ಅಂಬೇಡ್ಕರ್ ಜ್ಞಾನ ರೀ, ಈ ದೇಶಕ್ಕೆ ಒಂದು ಜ್ಞಾನ. ನಮ್ಮಂತ ಹಿಂದುಳಿದ ವರ್ಗಗಳ ಅಲ್ಪಸಂಖ್ಯಾತರಿಗೆ ಒಂದು ಜ್ಞಾನ. ಏನು ತುಳಿತಕ್ಕೊಳದ ತುಳಿತಕ್ಕೊಳಗಾಗಿದ್ದಂತ ಜನರಿಗೆ ಮೇಲೆ ತಂದಿದ್ದು ಇದೇ ಅಂಬೇಡ್ಕರ್ ಅವರು. ನಿಮಗೂ ಸಹ ಮೇಲೆ ತಂದಿದ್ದು ಇದೇ ಅಂಬೇಡ್ಕರ್ ಅವರ ಬರೆದಂತ ಸಂವಿಧಾನ. ಇದನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು, ಇದನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು. ಅದು ಬಿಟ್ಟು ಫ್ಯಾಷನ್ ಅಂತ ಇವ್ರಿಗೆ ಫ್ಯಾಷನ್ ಏನ್ರಿ ಅದು? ಅದು ಒಂದು ಗೌರವ ರೀ ಅದು. ಅಂಬೇಡ್ಕರ್ ಅವರ ಹೆಸರು ಹೇಳಕ್ ನಿಮಗೆ ಯೋಗ್ಯತೆನೇ ಇಲ್ಲ ನಿಮಗೆ. ಅದಕ್ಕೆ ನೀವು ಫ್ಯಾಷನ್ ಅಂತ ಹೇಳ್ತೀರ. ಧಿಕ್ಕಾರ ನಿಮಗಿದು, ಧಿಕ್ಕಾರ. ಈ ಒಂದು ಮಾತಾಡಲಿಕ್ಕೆ ಅವಕಾಶ ಅವಕಾಶ ಮಾಡಿಕೊಟ್ಟಂತ ನಮ್ಮೆಲ್ಲ ಕಾರ್ಯಕರ್ತರಿಗೆ ಧನ್ಯವಾದಗಳು. ಜೈ ಭೀಮ್.
ಮುನ್ನು ಏನು ಉಲ್ಲಂಘಿಸಿ ಮಾತಾಡುವರಲ್ಲಿ ತಮ್ಮ ಬಹು ಬಹುಮುಖ್ಯ ಪಾತ್ರವನ್ನು ವಹಿಸಿದರು. ಅದೇ ಮುಂದುವರೆದ ಭಾಗವಾಗಿ ಮತ್ತೆ ರಾಜ್ಯಸಭೆಯಲ್ಲಿ ಮತ್ತೆ ಏನಂತಾರೆ, ಇದು ಪ್ಯಾಷನ್ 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 ಅಂತ ಅಂಬೇಡ್ಕರ್ ಹೆಸರನ್ನ ಪ್ಯಾಷನ್ ಆಗಿ ಬಳಸ್ತಿದ್ದಾರೆ ಈಗ ಜನರು ಅಂತ ಹೇಳ್ತಿದ್ದಾರೆ. ಇದು ಜನರಿಂದ ಆರಿಸಿ ಹೋದ ಏನು ಸರ್ಕಾರ, ಕೇಂದ್ರ ಸರ್ಕಾರದಲ್ಲಿ ಎಂ ಪಿಗಳಾಗಿ ಅಲ್ಲಿ ಪಾರ್ಲಿಮೆಂಟ್ ನಲ್ಲಿ ಕಾನೂನು ಒಂದು ರೂಪುಗೊಂಡು ಆ ಕಾನೂನಲ್ಲಿ ಇವರು ಕಾನೂನು ಚೌಕಿನಲ್ಲಿ ಜನರ ಒಂದು ಮತವನ್ನು ಪಡೆದು ಅಲ್ಲಿ ಏನು ಆ ಸಂವಿಧಾನ ಒಂದು ಒಂದು ಸಂವಿಧಾನ ಒಂದು ಪೀಠದಲ್ಲಿ ಕೂತ್ಕೊಂಡು ಇವರು ಅಂಬೇಡ್ಕರ್ ಅವರನ್ನೇ ಪ್ಯಾಷನ್ ಪ್ಯಾಷನ್ ಏನು ಅಂಬೇಡ್ಕರ್ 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 ಪ್ಯಾಷನ್ ಆಗಿ ಏನು ಬಳಸ್ತಾ ಇದ್ದಾರೆ ಈಗ ಜನರು ಅಂತ ಹೇಳ್ತಿದ್ದಾರೆ. ಅವರನ್ನು ಪ್ಯಾಷನ್ ಆಗಿ ಅವ್ರು ಬಳಸಿದ್ರೆ ಅಮಿತ್ ಶಾ ನೀ ಕೇಳು, ಅವರೇನಾದ್ರೂ ಪ್ಯಾಷನ್ ಆಗಿ ಬಳಸಿದ್ರೆ ನೀನು ಏನೋ ತಿಪ್ಪೆ ಏನೋ ತಿಪ್ಪೆ ಸಾರಿಸಿದ್ದೀಯೋ ಅನ್ನೋ ಚಪ್ಪಲಿ ಇಟ್ಕೊಂಡು ತಲೆ ಮೇಲೆ ಹೊತ್ಕೊಂಡು ಅಡ್ಡಾಡ್ತಿದ್ದೀಯ.
ಆ, ಎಲ್ಲರಿಗೂ ಸಮಾನದ ಒಂದು ಹಕ್ಕು ಕೊಟ್ಟಿದ್ದು ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೊಂದು ನಾನು ಹೇಳಲು ಬಯಸ್ತೇನೆ. ಇದು ಒಂದು ಮನ ಏನು ಮನಸ್ಫೂರ್ತಿ ಇದೆ, ಅದನ್ನ ಒಂದು ತರಲು ಇವರು ಏನು ಅವರಲ್ಲಿ ಏನು ವಿಫಲವಾಗಿದ್ದಾರೆ. ಮನುಸ್ಮೃತಿ ಏನು ಈ ಸಾವರ್ಕರ್ ಏನು ಗೋವಾಲ್ಕರ್ ಒಂದು ಸ- ಏನು ಮನುಸ್ಮೃತಿ ಅದನ್ನು ತರಲು ಇವರು ವಿಫಲವಾದ ಕಾರಣ ಈ ಸಂವಿಧಾನದ ಮುಂದೆ ಸಂವಿಧಾನದ ಆಟ ಸಂವಿಧಾನದ ಮುಂದೆ ಅವರ ಆಟ ಏನ್ ನಡೆದಿಲ್ಲ ಕಾರಣ ಆ ವಿಷಯವನ್ನು ಮತ್ತೆ ಮತ್ತೆ ಅವರು ಕಕ್ಕ ಏನು ಮತ್ತೆ ದೇಶ ಜನತೆ ಮುಂದೆ ಇವರು ಅದನ್ನ ವ್ಯಕ್ತಪಡಿಸಿದ್ದಾರೆ. ಇದನ್ನು ಎಲ್ಲ ಜನಸಾಮಾನ್ಯರು ಎಲ್ಲರೂ ಒಗ್ಗೂಡಿ ಇದನ್ನು ನಾವು ಎಲ್ಲರೂ ವಿರೋಧಿಸಬೇಕು. ಇದನ್ನು ವಿರೋಧಿಸ ಅವರು ಕ್ಷಮೆ ದೇಶದ ಜನತೆಯಿಂದ ಕ್ಷಮೆ ಕೇಳಬೇಕು. ಏನು ರಾಜ್ಯಸಭೆಯಲ್ಲಿ ಮಾತಾಡಿದ್ದಾರೆ, ಆ ಪಾರ್ಲಿಮೆಂಟ್ ನಿಂದ ನೋಡ್ತಿರ್ಬೋದು, ಅವರು ಮಾತಾಡೋ ಟೈಮ್ನಲ್ಲಿ ಹಿಂದೆ ಇದ್ದವರು ಕುಂತಿರೋರು ಎಲ್ಲ ನಗ್ತಾ ಇದ್ದಾರೆ. ಇದು ಏನು ಫ್ಯಾಷನ್ಗಾಗಿ ನಾವೆಲ್ಲ ಏನು ಅಂಬೇಡ್ಕರ್ ಹೆಸರು ನಾವು ಆ ಫ್ಯಾಷನ್ ನಲ್ಲಿ ಎಲ್ಲ ಅವ್ರು ಅಂಬೇಡ್ಕರ್ ಫ್ಯಾಷನ್ ಅಂತ ಬಳಸಿ.
भाई आज जो हम जिस मकसद को लेकर क्या है अंबेडकर सर्कल से वाल्मीकि सर्कल को जो पहुंचे हैं, ये एक हमारे दिल में बहुत खटखटा सा क्या है दर्द है। कई को दर्द है बा बोले तो बाबा साहेब अंबेडकर को क्या है एक चापलूसी क्या है, उन्हें बोल रहा कि आज बाबा साहेब का अंबेडकर इतना नाम ले रहे कि अगर इतना ला, इतना नाम भगवान का लेते तो सात जन्मों के लिए स्वर्ग मिलता था। बोले सात जन्मों के लिए स्वर्ग देने वाला और बोलने वाला तू कौन है, हमें मालूम है। अमित शाह, मैं आपको एक बात कहना चाहता हूँ, गौर से सुने आप कि हमें बाबा साहेब का नाम लेकर संविधान चलाना भी मालूम है और अपने भगवान का नाम लेकर सातों जन्म के लिए क्या है आ, स्वर्ग लेना भी हमें मालूम है। आप हमें बताने की जरूरत नहीं है। कई को ये बाबा साहेब अंबेडकर की वजह से क्या है आज मैं इसी गवर्नमेंट के खातिर क्या है आज यहाँ खड़े होकर मैं आपके पास क्या है सवाल कर रहा हूँ। और आप जिस जगह भी खड़े होकर क्या है आप बाबा साहेब अंबेडकर के बारे में बोला है और जिस जगह में आपने खड़ा है उस जगह में अगर खड़े नहीं खड़े होने के आपके पास पावर है तो वह बाबा साहेब अंबेडकर का नाम लेकर ही उस पावर को आप चुने हैं।
जिंदाबाद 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 जिंदाबाद। अंबेडकर जिंदाबाद अंबेडकर जिंदाबाद। जय भीम जय भीम जय भीम जय भीम जय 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 भीम जय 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 भीम।
अगर आपको अंबेडकर का संविधान नहीं चाहिए तो इस देश में रहने के लिए भी आपका कोई अधिकार नहीं है। कई को इसलिए कि आपको हमारे बाबा साहेब अंबेडकर का नाम लेने में शर्म आ रही है और आपको हमारा बाबा साहेब अंबेडकर का नाम लेने क्या है आपको शर्म आ रही है और उनका नाम लेने में क्या है आपको मजाक लग रहा है। आज इतने सारे लोग दुनिया के क्या है आपको मत, मतदान करके क्या है आपको संविधान शिल्पी पर जो भेजा है वो लोगों की भीख है, भीख आपके पास। इसी भीख को हमें क्या है यूं ही देकर आपको पार्लियामेंट में होम मिनिस्टर नहीं बनाया।
आपको होम मिनिस्टर इसलिए बनाया कि बाबा साहेब के संविधान को सही तौर पर लोगों का हक देकर क्या है चलाने की फिक्र करे। बोलो क्या है, मैं इस संविधान को देकर आपको वो सीट देकर क्या है मैं होम मिनिस्टर बनाया है।
ಜಿಂದಾಬಾದ್ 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 ಜಿಂದಾಬಾದ್. ಸಂವಿಧಾನ ಜಿಂದಾಬಾದ್ ಸಂವಿಧಾನ ಜಿಂದಾಬಾದ್. ಸಂವಿಧಾನ ಜಿಂದಾಬಾದ್ ಸಂವಿಧಾನ ಜಿಂದಾಬಾದ್.
अगर उस पर उस चेयर पर बैठकर आपको शर्म आ रही है या उस चेयर पर बैठकर अंबेडकर का नाम लिए, लेना आपको क्या है फैशन अगर लग रहा है, तो अभी भी मौका है, आप क्या है उस चेयर को खाली करके बाहर आ जाए। हमारे जैसे सैकड़ों लोग बाहर मौजूद हैं कि उस चेयर को संभाल सके। आपकी जरूरत नहीं है हमें। आप अगर उस चेयर पर रहकर अंबेडकर के संविधान पर चलना मुनासिब नहीं है तो आप वहां से निकल कर आ जाए। यहाँ तक कि मैं कहता हूँ कि मैं खुद भी उस चेयर के लिए खाली बैठा हूँ यहाँ पर।
ವಜಾಗೊಳಿಸಿ ವಜಾಗೊಳಿಸಿ ವಜಾಗೊಳಿಸಿ, ವಜಾಗೊಳಿಸಿ. ಅಮಿತ್ ಶಾರನ್ನು ವಜಾಗೊಳಿಸಿ ಅಮಿತ್ ಶಾರನ್ನು ವಜಾಗೊಳಿಸಿ. ಸಂವಿಧಾನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಅಮಿತ್ ಶಾಗೆ.
आप क्या है अगर उस चेयर को संभाल नहीं सकते तो आप अभी के अभी हमारे से क्या है हम कहते हैं कि उसका क्या है वजह दे। आप उस संविधान को छोड़कर आप बाहर आए। आप क्या है आर एस एस के गुंडा होकर क्या है वहाँ बैठकर बोलने से ये नहीं चलता कि आप उस बदगुमानी से बाहर आकर क्या है अपने चेयर को खाली करना। हम यही इल्तिजा लेकर क्या है यहाँ पर मैदान में खड़े हुए हैं। बाबा साहेब अंबेडकर के क्या है संविधान को लेकर हम यहाँ खड़े होकर आवाज हमें दे रहे हैं कि आपका अगर जरूरत नहीं है तो वो चेयर चेयर छोड़कर क्या है आप नीचे उतर जाए। बहुत सारे लोग क्या है उस चेयर को संभालने वाले हैं। इसी को इसी बात पर मैं क्या अपनी बात को खत्म करता हूँ। जय हिंद, जय कर्नाटका, जय अंबेडकर।